ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ತೆ, ನಾನಿವತ್ತು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕ್ಯಾರೆಟ್ ತುರಿ, ಸಕ್ಕರೆ, ಹಾಲು, ತುಪ್ಪ, ಗೋಡಂಬಿ, ಬಾದಾಮಿ, ಒಣದ್ರಾಕ್ಷಿ, ಏಲಕ್ಕಿ ಪೌಡರ್, ಕ್ರೀಮ್. ಮೊದಲಿಗೆ ನಾವು ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ತುಪ್ಪ ಹಾಕೊಂಡ್ಬಿಡ್ತೀನಿ ನಾನು. ಮೊದಲಿಗೆ ನಾನು ಬಾದಾಮಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ತುಂಬ ಏನು ಫ್ರೈ ಮಾಡ್ಕೊಬೇಡಿ. ಎಲ್ಲ ಸಪ್ರೇಟಾಗಿಯೇ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದು ಫ್ರೈ ಆಗಿದೆ, ತಗೊಂಡ್ಬಿಡಿದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬ್ರೌನ್ ಬಂದರೆ ಸಾಕು. ಈಗ ಗೋಡಂಬಿ ಹಾಕ್ಕೊಂಬಿಡಿ. ಗೋಡಂಬಿನೂ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಇದು ಗೋಡಂಬಿ ಕೂಡ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಇದು ಅಷ್ಟು ಬಂದರೆ ಸಾಕು. ಒಣ ದ್ರಾಕ್ಷಿ ಹಾಕ್ಕೊಂಬಿಡಿ. ಇದನ್ನು ಕೂಡ ಫ್ರೈ ಮಾಡ್ಕೊಂಬಿಡಿ. ಇಷ್ಟಾದರೆ ಸಾಕು, ತಗೊಂಬಿಡಿ. ಈಗ ನಾವು ಕ್ಯಾರೆಟ್ ತುರಿನ ಫ್ರೈ ಮಾಡ್ಕೊಳ್ಳೋಣ ಇದೇ ತುಪ್ಪದಲ್ಲಿ. ಈಗ ಕ್ಯಾರೆಟ್ ತುರಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ ಇದನ್ನು. ಇದನ್ನು ನೀವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ತುಪ್ಪ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ತುಪ್ಪ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ ನಿಮಗೆ. ಇದು ಚೆನ್ನಾಗಿ ಸ್ವಲ್ಪ ಬೇಯಬೇಕಿದು. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ನನ್ನ ತಮ್ಮನ ಮದುವೆ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ನನ್ನ ತಮ್ಮನ ಮದುವೆ ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ಇದ್ದಾವೆ, ಹಾಕ್ತೀನಿ ನಾನು. ಇದು ಸ್ವಲ್ಪ ನಿಮಗೆ ಕೈಯಲ್ಲಿ ಮೆತ್ತ ಮೆತ್ತಗಾಗಬೇಕು, ಅಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿ ಇದೆ. ತುಂಬ ಸಣ್ಣ ಉರಿಯಲ್ಲೂ ಫ್ರೈ ಮಾಡ್ಕೊಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಬೇಯಿಸಬೇಕು. ನೋಡಿ, ಇದು ಮೆತ್ತಗಾಗಿದೆ. ಹಾಲು ಹಾಕೋತೀನಿ, ಹಾಲು ಹಾಕೊಂಡ್ಬಿಡ್ತೀನಿ ನಾನೀಗ. ನೋಡಿ, ನೋಡ್ಕೊಂಡು ಹಾಕೊಳ್ಳಿ. ಒಂದು ಸ್ವಲ್ಪ ಹಾಲು ಹಾಕೋತೀನಿ ನಾನು. ಕುದಿಬೇಕಿದು ಚೆನ್ನಾಗಿ. ನೀವು ಇದನ್ನು ಎಷ್ಟು ಕುದಿಸ್ಬೇಕಂದ್ರೆ ಹಾಲೆಲ್ಲ ಗಟ್ಟಿ ಆಗ್ಬೇಕಿದು.
ಸ್ವಲ್ಪ ನೀವು ನಡು ನಡು ಲಿಡ್ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ತಳ ಹತ್ತುತ್ತೆ. ಹಾಲು ಇರುತ್ತಲ್ಲ, ಹಾಲು ಹಾಕಿರೋದ್ರ. ನೋಡಿ, ಮುಂಚೆಗಿಂತ ಹಾಲು ಸ್ವಲ್ಪ ಗಟ್ಟಿ. ನಾನು ಸ್ವಲ್ಪ ಹಾಲು ಇದರಲ್ಲೇ ಜಾಸ್ತಿ ಹಾಕಿದ್ದೀನಿ. ನಾನು ಕೋವಾ ಹಾಕಲ್ಲ. ನೀವು ಕೋವಾ ನಿಮ್ಮ ಹತ್ರ ಇರಲಿಲ್ಲ ಅಂದರೆ ಈ ರೀತಿ ಸ್ವಲ್ಪ ನೀವು ಹಾಲು ಜಾಸ್ತಿ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಚೆನ್ನಾಗೇ ಬರುತ್ತೆ. ಕೋವಾ ಹಾಕಿದ ಥರನೇ ಸ್ವಲ್ಪ ಟೇಸ್ಟಿ ಆಗುತ್ತೆ. ಬಟ್ ನೀವು ಹಸಿ ಹಾಲನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪ ಗಟ್ಟಿ ಆಗಬೇಕಿದು. ಕೋವಾ ಬದಲು ನೀವು ಕ್ರೀಮ್ ಹಾಕೋಬೋದು. ನಾನಿದು ಮನೆಯಲ್ಲಿದೆ ಕೆನೆ ಇತ್ತು, ಅದನ್ನೇ ಬಳಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಗಂಟಾಗದೆ ಇರೋ ಥರ ಕುದಿಸ್ಕೊಂಬಿಡಿ. ನೋಡಿ, ಹಾಲು ಚೆನ್ನಾಗಿ ಕುದ್ದಿದೆ ಇದು. ಈಗ ಇದಕ್ಕೆ ಸಕ್ಕರೆ ಹಾಕ್ಕೊಂಡ್ಬಿಡೋಣ. ನಾನು
ಒಂದು ಕಪ್ ಸಕ್ಕರೆನ ಹಾಕ್ತಾಯಿದ್ದೀನಿ.
ಚೆನ್ನಾಗಿದು ಸಕ್ಕರೆ ಕರಗಬೇಕಿದು. ಚೆನ್ನಾಗಿ ಕೈ ಆಡಿಸ್ಕೊಂಬಿಡಿ ಸಕ್ಕರೆ ಹಾಕಿರೋದ್ರಿಂದ. ಈಗ ನಾನು ಏಲಕ್ಕಿ ಪೌಡ್ರನ್ನ ಹಾಕುತ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ. ಇದು ರೆಡಿಯಾಗಿದೆ. ನೋಡಿ, ಈಗ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ.